ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಶನಿವಾರ ಸಂಜೆ. ಬೆಳಗ್ಗೆಲ್ಲ ಫುಲ್ ಬ್ಯುಸಿ ಇದ್ದೆ ನಾನು. ದೇವಸ್ಥಾನಕ್ಕೆ ಹೋಗು, ತರಕಾರಿ ತೊಗೊಂಬಾ, ವಿಶಾಲ್ ಮಾರ್ಟಿಗೆ ಹೋಗ್ಬಾ, ಆಮೇಲೆ ಆಯುಷಿಗೆ ಕರ್ಕೊಂಡು ಸುಸ್ತಾಗೋಗುತ್ತೆ. ವೀಕ್ಲಿ ಫುಲ್ ಕೆಲಸ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿರುತ್ತೆ. ಮಲ್ಕೊಂಡು ರೆಸ್ಟ್ ಮಾಡಿ ದೇವ್ರ ದೀಪ ಹಚ್ಚಿ ಇವಾಗಲೂ ಕೆಲಸ ಮಾಡ್ತಾಯಿದ್ದೀನಿ ನಾನು. ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಎಲ್ಲ ಡ್ರೈ ಆಗಿತ್ತು, ಒಣಗಿತ್ತೆಲ್ಲ. ಅದನ್ನು ಮಡ್ಸೋಣ ಅಂತೇಳಿ ಕೂತಿದ್ದೀನಿ. ವೆದರ್ ಸರಿ ಇಲ್ಲ ಅಲ್ವಾ, ಶೀತ ಎಲ್ಲರಿಗೂ, ಗಂಟ್ಲು ಕೆರೆತ, ಕೆಮ್ಮು ಹಿಂಗೆ ಇದೆ. ಮಾತಾಡ್ತಾ ಮಾತಾಡ್ತಾ ಇಲ್ಲಿ ಖರ ಖರ ಅಂತ ಸ್ಟಾರ್ಟ್ ಆಗಿಬಿಡತ್ತೆ. ಹಾಗಾಗಿ ಬಿಸಿ ಬಿಸಿ ಚಕ್ಕೆ ಲವಂಗ ಹಾಕಿ ಟೀ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿದೆ ಟೀ. ಮತ್ತು ಇವಾಗ ಸಂಜೆ, ಶನಿವಾರ ಸಂಜೆ ಆದ್ದರಿಂದ ಮನೇಲಿ ಎಲ್ಲರೂ ಇರ್ತಾರೆ. ಆಯುಷು, ಗುಡಿಯ, ಅವ್ರ ಪಪ್ಪ ಎಲ್ಲರೂ ಜೊತೆಗಿರ್ತೀವಲ್ವಾ. ಅಂದರೆ ಸಂಜೆ ಮೇಲೆ. ಮಧ್ಯಾಹ್ನ ಇವತ್ತು ಹೋಗಿಲ್ಲ, ಅವ್ರಿಗೆ ಫುಲ್ಲು ಸ್ವಲ್ಪ ಶೀತ ಕೋಲ್ಡ್ ಆಗಿದೆ ಅಂತೇಳಿ ಇವತ್ತು ಹೋಗಿಲ್ಲ. ಶಾಪ್ ಇವತ್ತು ಕ್ಲೋಸ್ ಶನಿವಾರ. ಯಾವುದಾವುದೋ ಫಿಲಮ್ ಎಲ್ಲ ತೊಗೊಂಬಂದಿದ್ದೀನಿ ಅಂತ ಹೇಳಿದಾರೆ. ಮೂವಿ ಯಾವುದಾದ್ರು ಆಯುಷ್? ಅನಿಮಲ್ ಮತ್ತು ಹಾಂ.
Leo. ಲಿಯೋ.
ಯಾವುದು ಫ್ರೆಂಡ್ಸ್ ಗೊತ್ತಿಲ್ಲ. ಅನಿಮಲ್.
ನರಿ ಫಿಲಮ್ ಅದು, ವಿಜಯ್.
ವಿಜಯ್ದು ಹೊಸದು ಯಾವುದೋ ಒಂದು ಫಿಲಮು, ಯಾವುದಾದ್ರು ಒಂದು ಎರಡು ಮೂರು ತಂದಿದ್ದಾರೆ.
ಮತ್ತೆ ಯಾವ್ದೋ ಅದು ಸಾಂಗ್ ಫಿಲಮ್.
ಒಂದೇ ನೋಡೋಕ್ಕಾಗೋದು. ನಾನು ಬೇಗ ಬೇಗ ಬೋಂಡ ಮತ್ತು ಮಂಡಕ್ಕಿ ಚುರುಮುರಿ ಮಾಡ್ತೀನಿ. ಹೆಂಗೆ ಮಾಡ್ತೀನಿ ಇವತ್ತು ಅಂತ ಹೇಳ್ಬಿಟ್ಟು ಅದನ್ನು ಇವತ್ತು ವ್ಲಾಗಲ್ಲಿ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು, ಅದಾದಮೇಲೆ ಇವತ್ತು ಮೂವಿ ನೋಡ್ಕೊತ ಟೈಮ್ ಪಾಸ್ ಮಾಡೋದು. ಆಯುಷ್ ಕುಡಿಯೋಂಗೆ ಟೆಸ್ಟ್ ಇದೆ, ಮಂತ್ಲಿ ಟೆಸ್ಟ್ ಇದೆ ಸೋಮವಾರ. ಅಲ್ಲಿ ಒಂದು ಸ್ವಲ್ಪ ಓದೋದು ಕೇಳಬೇಕು. ಕೇಳ್ತಾ ಕೇಳ್ತಾ ಬೇಗ ಬೇಗ ಕೆಲಸ ಎಲ್ಲ ಮಾಡ್ಕೊತೀನಿ. ಕೆಮ್ಮು ಹೋಗ್ತಾನೆ ಇಲ್ಲ, ಒಣ ಕೆಮ್ಮು. ಮತ್ತು ಹೇಗಿದ್ದಾರೆ ಫ್ರೆಂಡ್ಸ್ ಎಲ್ಲರೂ ಕಮೆಂಟ್ ಮಾಡಿ ಹೇಳಿ. ನಂದು ವ್ಯೂಸೇ ಬರ್ತಾ ಇಲ್ಲ ಸರಿಯಾಗಿ, ಏನಕ್ಕೆ ಗೊತ್ತಾಗ್ತಿಲ್ಲ. ಇರಲಿ ಬಿಡಿ, ಏನಾಗೋದಿಲ್ಲ. ಮತ್ತು ಚುರುಮುರಿ ಮಾಡಬೇಕಾದ್ರೆ ಮತ್ತೆ ಸಿಗ್ತೀವಿ. ಬೇಗ ಬೇಗ ಏನೇನು ಕೆಲಸ ಇದೆ ನಂದು ಅದನ್ನೆಲ್ಲ ಮಾಡ್ಕೊತೀನಿ. ಬಟ್ಟೆ ಎಲ್ಲ ಮಡ್ಚ್ತಾ ಕೂತಿದ್ದೆ ನಾನು. ಟೀ ತಣ್ಣಗಾಗ್ಬಿಡುತ್ತೆ. ಬೇಗ ಬಿಸ್ಕೆಟ್ ಇಟ್ಕೊಂಡು ಈ ಥರ ತಿನ್ನೋದಕ್ಕೆ ಇಷ್ಟ ನನಗೆ, ನನ್ನ ಹಸ್ಬೆಂಡಿಗೆ ಇಷ್ಟ ಅಲ್ಲ. ಓಕೆ ಫ್ರೆಂಡ್ಸ್, ಆಯುಷ್ ನನಗೆ ಹೆಲ್ಪ್ ಮಾಡಿ ಕೊಡ್ತಾ ಇದ್ದಾನೆ ನೋಡ್ರಿ. ಅವನದೆಲ್ಲ ಓದೆಲ್ಲ ಮುಗೀತು, ಹಿಂದಿ ಓದ್ದ, ಇವಾಗ ಕಾಯಿ ತುರ್ದಿ ಕೊಡ್ತಾ ಇದ್ದಾನೆ. ಅದೇನ ಆಯುಷ್? ಮಂಡಕ್ಕಿ ಚಟ್ನಿ ಸಾಕು ಬಿಡೋ. ಈಗ ಅದನ್ನ ಅಷ್ಟು ಮಾಡಬೇಕು.
ಅಷ್ಟು ಮಾಡಬೇಕು.
ನಮ್ಮ ಮನೆಗೆ ಸ್ವಲ್ಪ ಮಾಡಿದ್ರೆ ಸಾಕಾಗಲ್ಲ, ಅಷ್ಟು ಮಾಡಿ ತಿನ್ನೋದು. ಬೋಂಡ ಹಿಟ್ಟೆಲ್ಲ ಕಲಿಸ್ಬೇಕು ಇವಾಗ.
ಓಕೆ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ಇವತ್ತು ಬೋಂಡ ಹಾಗೆ ಮಂಡಕ್ಕಿ ಚುರುಮುರಿ ಮಾಡ್ತಾ ಇದ್ದೀನಿ ಶನಿವಾರ. ಹೋದ ಸರಿ ನಾನು ಗೋಬಿ ಮಂಚೂರಿ ಮಾಡಿದ್ದೆ. ಏನಾದರೂ ಒಂದು ರೆಸಿಪಿ ಮಾಡ್ತಾ ಇರ್ತೀನಿ ಮನೆಯಲ್ಲೇ ಶನಿವಾರ. ಇಲ್ಲಾಂದರೆ ಹೊರಗಡೆಯಿಂದ ಗೋಬಿ ಪಾನಿಪುರಿ ತಂದು ತಿಂತೀವಿ. ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ, ಅರಶಿನದ ಪುಡಿ ಹಾಕಿ ಉಪ್ಪು, ಖಾರದ ಪುಡಿ, ಸ್ವಲ್ಪ ಸ್ಪೈಸಿ ಬೇಕು ಅಂತಿದ್ರು. ನನ್ನ ಹಸ್ಬೆಂಡಿಗೆ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ. ಹಾಗೆ ಇದು ಕಾಳು ಒಂದು ಸ್ಪೂನಷ್ಟು ಹಾಕ್ಕೊಂಡು ಈ ರೀತಿ ಉಜ್ಕೊತಿದ್ದೀನಿ. ಇದರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಇದಕ್ಕೆ ನಾನು ಇನ್ನೊಂದು ಮಿಸ್ ಮಾಡಿದೆ, ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ಬೋಂಡ ಏನು ಮಾಡಬೇಕು ಕಮೆಂಟ್ ಮಾಡಿ ಹೇಳಿ. ನಾನು ಅದು ಹಾಕೋದನ್ನು ಮರೆತುಬಿಟ್ಟೆ. ಆಮೇಲೆ ನನಗೆ ಬಂತು ಏನೋ ಒಂದು ವಸ್ತು ಹಾಕಲೇ ಇಲ್ವಲ್ಲ ಅಂತ, ಅದು ಆಮೇಲೆ ಹೇಳ್ತೀನಿ, ಓಕೆನಾ? ಈಗ ಸ್ವಲ್ಪ ಎಣ್ಣೆ ಕಾಯಿಸಿರುವಂತಹ ಎಣ್ಣೆನ ಹಾಕ್ಕೊಂಡ್ರೆ ಸ್ವಲ್ಪ ಇನ್ನೂ ಸ್ವಲ್ಪ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ಒಂದು ಸರಿ ಎಣ್ಣೆಲ್ಲ ಹಾಕಾದ್ಮೇಲೆ ಏನೇನು ನಾನು ಮಸಾಲ ಪೌಡ್ರ್ ಹಾಕಿದ್ನಲ್ಲ ಅದನ್ನೆಲ್ಲ ಹಾಕಾದ್ಮೇಲೆ ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ಈ ನಾವು ಮೆಣಸಿನ್ಕಾಯಿ ಬೋಂಡ ಎಲ್ಲ ಮಾಡಬೇಕಾದ್ರೆ ಹದ ಇದೆಯಲ್ಲ, ದೋಸೆ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಗಟ್ಟಿನೇ ಇರಬೇಕು. ಆವಾಗ ಮಾತ್ರ ಬೋಂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಇನ್ನೊಂದು ಸ್ವಲ್ಪ ಇದಕ್ಕೆ ನೀರು ಬೇಕು ಅಷ್ಟೇ, ಇನ್ನೊಂದು 2-3 ಡ್ರಾಪ್ಸ್ ಅಷ್ಟು ಅಷ್ಟೇ. ಜಾಸ್ತಿ ನೀರು ಹಾಕ್ಬಿಟ್ರೆ ಬೋಂಡ, ಮೆಣಸಿನ್ಕಾಯಿ ಬೋಂಡ ಆಗೋದೇ ಇಲ್ಲ. ಅದಕ್ಕೆ ಒಂದು ರೀತಿ ಪೋಲಿಯೋ ರೀತಿ ಬಂದಿರೋ ರೀತಿ ಹಾಕ್ಬಿಡುತ್ತೆ. ನಮ್ಮ ಮನೇಲಿ ಎಲ್ಲದಕ್ಕೂ ಆಡ್ಕೊತಾರೆ ಫ್ರೆಂಡ್ಸ್, ಓಕೆನಾ? ಮಾಡಿದಾಳೆ ಅಂತ ಏನು ಇದು ಮಾಡಲ್ಲ, ಎಲ್ಲದಕ್ಕೂ ಆಡ್ಕೊತಾರೆ. ಇದು ರೆಡಿ ಆಯಿತು ಬೋಂಡದಿಟ್ಟು. ಈಗ ಒಂದು ಪ್ಲೇಟನ್ನು ಮುಚ್ಚಿ ತೆಗೆದಿಟ್ಟೆ. ಸ್ವಲ್ಪ ಮೆಣಸಿನ್ಕಾಯಿ ಬೋಂಡ, ಹಾಗೆ ಒಂದು ಸ್ವಲ್ಪ ಆಲೂಗಡ್ಡೆ ಬಜ್ಜಿ. ಅದೇ ಏನು ಬೋಂಡದ ಬ್ಯಾಟರ್ ಇದೆ ಅದೇ ಸಾಕು ಇದಕ್ಕೆ. ಒಂದು ಆಲೂಗಡ್ಡೆ ಆದರೆ ಸಾಕು, ಒಂದು 4 ಜನಕ್ಕೆ ನಾಲ್ಕು ನಾಲ್ಕು ಬರುತ್ತೆ ಆಲೂಗಡ್ಡೆ ಬಜ್ಜಿ. ನನಗೆ ಬೋಂಡ ಬಜ್ಜಿಯಲ್ಲಿ ಆಲೂಗಡ್ಡೆ ಬಜ್ಜಿ ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಇದೆ ಸ್ಲೈಸಿಂದು. ಇದು ತುಂಬ ಹಳೇದು, ನನ್ನ ಹಸ್ಬೆಂಡು ಸಣ್ಣವರಿದ್ದಾಗಿಂದನೂ ಇದೆ ಏನಪ್ಪ, ನಾನು ಬಂದಾಗಿಂದನೂ ಇದು ಇದೆ ಚಿಪ್ಸ್ ಮಾಡೋದು. ಈ ಕಡೆ ಬೋಂಡದೆಲ್ಲ ರೆಡಿ ಮಾಡಿ ಇಟ್ಟೆ. ಇವಾಗ ನಾನು ಚುರುಮುರಿ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳು ಸ್ವಲ್ಪ ಅಮ್ಮ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಮಾಡಮ್ಮ ಅಂತ ಅಂದಿದ್ದಾರೆ. ಹಾಗಾಗಿ ಒಂದು 5-6 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಸ್ವಲ್ಪ ಫ್ಲೇವರೆಲ್ಲ ಚೇಂಜ್ ಮಾಡ್ತಿದ್ದೀನಿ ಇವತ್ತು. ಸ್ವಲ್ಪ ಜೀರಿಗೆ ಚುರುಮುರಿಗೆ ಹಾಕಿರೋದು ನನಗೆ ಗೊತ್ತಿಲ್ಲ, ಆದರೆ ನಾನು ಸ್ವಲ್ಪ ಫ್ಲೇವರೆಲ್ಲ ಚೇಂಜ್ ಮಾಡೋಣ ಅಂತ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಯಾಕೆ ಗೊತ್ತಾ, ಮೆಣಸಿನ್ಕಾಯಿ ರುಬ್ಬಿದಾಗ ಘಾಟ್ ಹೊಡಿಬಾರ್ದು ಅಂತ ಹೇಳಿಬಿಟ್ಟು. ಇದು ಪೇಸ್ಟ್ ಆಯಿತು. ಈ ಕಡೆ ಒಂದು ಈರುಳ್ಳಿ, ಒಂದು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೇನು ತಡ ಮಾಡೋದಕ್ಕೆ ಚುರುಮುರಿ ಮಾಡ್ಕೊಳ್ಳೋಣಂತೆ. ನನ್ನ ಮಗ ಹೇಳ್ದ ಅಲ್ವಾ ಮೊದಲೇ, ಅಮ್ಮ ಫುಲ್ ಮಂಡಕ್ಕಿದು ಮಾಡು ಅಂತ. ಅವನಿಗೆ ಸ್ವಲ್ಪ ತಿಂತಾನೆ, ಅವನಿಗೆ ಆಸೆ. ಒಂದು 3 ಲೀಟ್ರಷ್ಟಿದೆ ಮಂಡಕ್ಕಿ. ಅದಕ್ಕೆ ಏನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅದನ್ನೆಲ್ಲ. ನನ್ನ ಮಕ್ಕಳು ಏನು ಮಾಡ್ತಾರೆ ಅಂದರೆ ಮಧ್ಯೆ ಮಧ್ಯೆ ಬಂದು ನನಗೆ ಮಾತಾಡಿಸ್ತಾ ಇರ್ತಾರೆ.
ಇದಕ್ಕೆ ನಾನು ಕ್ಯಾರೆಟ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ, ಮರ್ತೋಯ್ತು ನನಗೆ, ಆಯಿತಾ. ಅದನ್ನು ತುರಿದೇ ಇಟ್ಕೊಂಡೇ ಇಲ್ಲ ನಾನು ಕ್ಯಾರೆಟು. ಮತ್ತು ಆಮೇಲೆ ಸ್ವಲ್ಪ ಕ್ಯಾರೆಟನ್ನು ತುರ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕ್ತಿದ್ದೀನಿ. ಅವನಂದ ಅಮ್ಮ ನಿಂಬೆಹಣ್ಣು ಹಾಕು ಅಂತ. ಅವ್ನು ಹೇಳ್ತಾನೆ ಫ್ಲೇವರು ರುಚಿ ಎಲ್ಲ ಹಿಂಗಿರಬೇಕು ಹಾಗಿರಬೇಕು, ಖಾರ ಇರಬೇಕು. ಅಯ್ಯೋ ನನ್ನ ಮಕ್ಕಳ ಅವರೇ ಸಾಕು, ಮಾಸ್ಟರ್ ಶೆಫ್ ಥರ ಎಲ್ಲ ಟೇಸ್ಟು ಅವರೇ ಹೇಳ್ತಾರೆ, ಹಿಂಗಿರಬೇಕಿತ್ತು ಹಂಗಿರಬೇಕಿತ್ತು, ಉಪ್ಪು ಹುಳಿ ಖಾರ ಪ್ರತಿಯೊಂದು ಹೇಳ್ತಾರೆ ಫ್ರೆಂಡ್ಸ್, ಓಕೆನಾ. 3 ಲೀಟ್ರ್ ಮಂಡಕ್ಕಿಗೆ ನಾನು ಒಂದು ನಿಂಬೆಹಣ್ಣು ಫುಲ್ ನಿಂಬೆಹಣ್ಣನ್ನು ಹಿಂಡ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮಂಡಕ್ಕಿಯಲ್ಲಿ ಸ್ವಲ್ಪ ಉಪ್ಪಿನ ಅಂಶ ಇರುತ್ತೆ, ಹಾಗಾಗಿ ನೋಡ್ಕೊಂಡು ಉಪ್ಪನ್ನ ಹಾಕ್ಕೊಳ್ರಿ ರುಚಿಗೆ ತಕ್ಕಷ್ಟು. ಒಂದು ಕ್ಯಾರೆಟನ್ನು ಚೆನ್ನಾಗೆ ತುರ್ಕೊಳ್ತಾ ಇದ್ದೀನಿ. ಒಂದು ಕ್ಯಾರೆಟ್ ಫುಲ್ ಹಾಕ್ತೀನಿ ನಾನು, ಇಷ್ಟಪಡ್ತಾರೆ ಮಕ್ಕಳು, ಹಾಗಾಗಿ ಒಂದು ಕ್ಯಾರೆಟ್ ಹಾಕ್ಕೊಂಡೆ. ಇಲ್ಲಿಗೆ ಫೈನಲಿ ಆಗಲಿಲ್ಲ, ಇದಕ್ಕೆ ಇನ್ನೂ ಒಂದು ಇಂಗ್ರೀಡಿಯಂಟ್ ಹಾಕಬೇಕಿತ್ತು ನಾನು. ಸ್ವಲ್ಪ ಕಡಲೆ ಬೀಜ ಹುರಿದು ಹಾಕೋಣ, ಯಾಕಂದ್ರೆ ನನಗೆ ಪ್ಲೈನ್ ಪ್ಲೈನ್ ಅನ್ನಿಸ್ತು. ಆಮೇಲೆ ಇದಕ್ಕೆ ಇನ್ನೊಂದು ಸ್ವಲ್ಪ ಮಸಾಲ ಕಮ್ಮಿ ಅನ್ನಿಸ್ತು ನನಗೆ. ಹಾಗಾಗಿ ಏನು ಮಾಡಿದೆ, ಇದಕ್ಕೆ ಮತ್ತೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡೆ. ಸ್ವಲ್ಪ ಸ್ಪೈಸಿ ಬೇಕು ಅಂತಿದ್ರು ನನ್ನ ಹಸ್ಬೆಂಡ್, ಹುಷಾರಿಲ್ಲ, ಶೀತ ತುಂಬ ಆಗಿಬಿಟ್ಟಿತ್ತು ಅವರಿಗೆ. ನಂಗೆ ಸ್ವಲ್ಪ ಖಾರ ಬೇಕು ಖಾರ ಬೇಕು ಅಂತಿದ್ರು. ಮತ್ತು ಖಾರದ ಪುಡಿನ ಇದಕ್ಕೆ ಆ್ಯಡ್ ಮಾಡಬೇಕು ನಾನು. ಈ ಕಡೆ ಬೋಂಡ ಕರಿಯೋದಕ್ಕೆ ಕೂಡ ರೆಡಿ ಮಾಡಿಟ್ಕೊಂಡಿದ್ದೆ. ಎಣ್ಣೆ ಚೆನ್ನಾಗಿ ಕಾದಿದೆ. ಬೋಂಡ ಆಗಲೇ ಒಂದು ಟ್ರಿಪ್ ಕರೆದು ಕೂಡ ಕೊಟ್ಟಿದ್ದೆ ನಾನು ತಿನ್ನೋದಕ್ಕೆ. ಒಂದು ಸ್ವಲ್ಪ ಒಂದು ಅರ್ಧ ಬೌಲಷ್ಟು ಕಡಲೆ ಬೀಜನೂ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಈ ರೀತಿ ಕಡಲೆ ಬೀಜ ಎಲ್ಲಾದರೆ ಚೆಂದ. ಹಾಗೆ ಲಾಸ್ಟಿಗೆ ಒಂದು ಅರ್ಧ ಉಳ್ಕೆ ಆಯುಷ್ ಕಡೆ ಕಾಯಿ ತುರ್ಕೊಂಡಿದ್ದೆ. ಅವನು ಹೇಳಿದ್ದಕ್ಕೆ ಸ್ವಲ್ಪ ಕೆಲಸ ಮಾಡಿಕೊಟ್ಟಿದ್ದೆ. ಏನಾದರೂ ತಿನ್ನೋದು ಮಾಡಿಕೊಡ್ತೀನಿ ಅಂದರೆ ಸ್ವಲ್ಪ ಬಂದು ಕೆಲಸ ಮಾಡಿಕೊಡ್ತಾನೆ. ನನ್ನ ಹಸ್ಬೆಂಡು ಹೇಳ್ತಾ ಇರ್ತಾರೆ, ಮಕ್ಳ ಹತ್ರ ಕೆಲಸ ಮಾಡಿಸು ಶ್ವೇತಾ, ನೀನು ಒಬ್ಬಳೇ ಮಾಡಬೇಡ ಅಂತ. ಭಾನುವಾರ ಅವ್ರ ಕೈಲಿ ಕಸ ಗುಡಿಸೋದು, ನೆಲ ಒರೆಸೋದು, ಈ ರೀತಿ ಏನಾದರೂ ತಿನ್ನೋದು ಮಾಡಬೇಕು ಅಂದರೆ ಕೆಲಸ ಮಾಡಿ ಕೊಡ್ತಾನೆ. ಫೈನಲಿ ಮಂಡಕ್ಕಿ ಚುರುಮುರಿ ರೆಡಿ ಮಾಡಿಕೊಂಡೆ. ಈ ಕಡೆ ಬೋಂಡ ಹಾಕ್ತಾ ಇದ್ದೀನಿ. ನನಗೇನು ಪ್ರಾಬ್ಲಮ್ ಅಂದರೆ, ಈ ಕಡೆ ರೆಸಿಪಿನೂ ಮಾಡಬೇಕು, ವೀಡಿಯೋನೂ ಮಾಡ್ಕೋಬೇಕಂದ್ರೆ ಆಗೋದಿಲ್ಲ ಫ್ರೆಂಡ್ಸ್, ಟೈಮ್ ಆಗಿಬಿಡುತ್ತೆ. ನಾನು 5:30ಗೆ ಬಂದಿದ್ದು ಅಡುಗೆ ಮನೆಗೆ, 6:30 6:45 ಆಗಿಬಿಡ್ತು. ಎರಡು ಬೇರೆ ಮಾಡ್ತಾ ಇರೋದಲ್ಲ, ಈ ಕಡೆ ಮಂಡಕ್ಕಿ ಚುರುಮುರಿ ಬೋಂಡ ಎರಡು ಕೂಡ ಮಾಡ್ತಿರೋದ್ರಿಂದ ಲೇಟ್ ಆಗಿಬಿಡುತ್ತೆ. ಬೇಗ ಬೇಗ ಮಾಡೋಣ ಅಂತ ಮಾಡ್ತೀನಿ, ಏನಾಗುತ್ತೆ ಅಂದರೆ ವೀಡಿಯೋ ಮಾಡಬೇಕಲ್ಲ, ಟೈಮ್ ಆಗಿಬಿಡುತ್ತೆ. ಈ ನನ್ನ ಮಗ ನೋಡಿರಿ ಸುಮ್ಮನೆ ಇರೋದಿಲ್ಲ ಫ್ರೆಂಡ್ಸ್. ನನ್ನ ಹಸ್ಬೆಂಡ್ ಬೈತಾ ಇದ್ದಾರೆ, ಎಣ್ಣೆ ಹುಷಾರು, ಮಕ್ಕಳು ಹುಷಾರು ಅಂತ. ಬಿಸಿ ಎಣ್ಣೆ ಅಲ್ಲ ಫ್ರೆಂಡ್ಸ್, ಹಾಗಾಗಿ ಆಯುಷ್ ಒಂದ್ಸರಿ ಕೈ ಕೂಡ ಸುಟ್ಕೊಂಡ್ಬಿಟ್ಟಿದ್ದಾನೆ. ಹಾಗಾಗಿ ನೋಡಿ ಎರಡು ಕೂಡ ರೆಡಿಯಾಗಿದೆ. ಇವಾಗ ನಾನು ಸರ್ವ್ ಮಾಡ್ತಾಯಿದ್ದೀನಿ.
ಹಾಗೆ ನಿಮಗೆ ಒಂದು ಸ್ವಲ್ಪ ತೋರಿಸೋಣ ಅಂತ ಹೇಳ್ಬಿಟ್ಟು ಒಂದು ಪ್ಲೇಟಿಗೆ ಹಾಕ್ಕೊಂಡು ಸರ್ವ್ ಮಾಡ್ತಿದ್ದೀನಿ. ಎಲ್ಲರೂ ಕೂಡ ಒಂದೇ ಸತಿ ಜೊತೆಗೆ ಕುತ್ಕೊಂಡು ಮೂವಿ ನೋಡ್ತಾ ನಾವು ತಿನ್ನೋದು ಜಾಸ್ತಿ. ಕುತ್ಕೊಳ್ತೀವಿ ಎಲ್ಲರೂ ಜೊತೆ ಕುತ್ಕೊಂಡೇ ತಿನ್ನೋದು. ನೀವು ನೋಡಿರ್ಬೋದು ನನಗೆ ಒಂದು ಊಟ ಮಾಡ್ತಾಯಿದ್ರೆ, ತಿಂಡಿ ತಿಂತಿದ್ರೆ ಎಲ್ಲದೂ ಕೂಡ ಜೊತೆಗೆ ಕುತ್ಕೊಂಡೇ ತಿನ್ನೋದು. ನಾಳೆ ಸಂಡೇ ಲಾಗನ್ನು ಶೇರ್ ಮಾಡ್ತೀನಿ. ನಾನು 1 kg ಚಿಕನಲ್ಲಿ 4 ರೀತಿಯ ರೆಸಿಪಿ ಯಾವ ರೀತಿ ಮಾಡಿದ್ದೆ ಅದನ್ನು ಕೂಡ ಶೇರ್ ಮಾಡ್ತೀನಿ ನಾಳೆ ಲಾಗಲ್ಲಿ. ನೋಡ್ತಾ ಇದ್ದೀರಲ್ಲ, ನನ್ನ ಹಸ್ಬೆಂಡಿಗೆ ತಡ ಏನೋ ಸಮಾಧಾನ ಆಗ್ತಾಯಿಲ್ಲ, ಬೇಗ ನಾನು ಮೂವಿ ಹಾಕ್ತೀನಿ ಅಂತ ಅವರು ಸ್ಟಾರ್ಟ್ ಮಾಡಿದ್ರು ಫಿಲಮ್ಮು. ಯಾವುದು ಇದು ವಿಜಯಿಂದು ಚೆನ್ನಾಗಿತ್ತು ಫಿಲಮು. ಎಲ್ಲರೂ ಕೂತ್ಕೊಂಡು ಇವಾಗ ಮೂವಿ ನೋಡ್ತಾ ಕೂತಿದ್ವಿ. ಸ್ಯಾಟರ್ಡೇ ಸಂಡೇ ಮೂವಿ ಟೈಮ್ ಅಂತಲೇ ಹೇಳ್ಬೋದು. ನೋಡಿ ಎಲ್ಲರೂ ಹೆಂಗೆ ಕೂತಿದ್ದಾರೆ ಏನು ಅಂತ ಹೇಳ್ಬಿಟ್ಟು. ಇವತ್ತಿನ ಲಾಗು ಸ್ಯಾಟರ್ಡೇ ಲಾಗ್ ಯಾವ ರೀತಿ ಹೋಯಿತು ಏನು ಅಂತ ಹೇಳ್ಬಿಟ್ಟು ನಾನು ಈ ದಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ಒಂದು ಲಾಗ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟೋಗಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿರ್ತಾರೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆನಾ? ಹೋಗಿ ಬರ್ತೀನಿ. Take care, bye bye, thank you watching my channel.